ಆಧ್ಯಾತ್ಮದತ್ತ ತೆಗೆದುಕೊಂಡು ಹೋಗಲು ತಪಕಿಸುತ್ತಿರುವ ಪರಮಪೂಜ್ಯ ಶ್ರೀ ಮಲ್ಲಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಅಮರೇಶ್ವರ ದೇವರ ಪಾವನ ಸನ್ನಿಧಿಗೆ ಪಡಬಟ್ಟು ಅವರನ್ನು ಈ ವೇದಿಕೆಗೆ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾನೆ. ತಮ್ಮ ದೊಡ್ಡ ಚಪ್ಪಾಳೆಯಲ್ಲಿ. ಅದೇ ರೀತಿಯಾಗಿ ಹುನಗುಂದದ ಪರಂಪರೆ, ವೈದ್ಯ ಪರಂಪರೆಗೆ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂಥ ಮನೆತನ ಜನಾದ್ರಿ ಮನೆತನ. ಆ ಜನಾದ್ರಿ ಮನೆತನದಲ್ಲಿ ವಕೀಲರಿದ್ದಾರೆ, ಸಾಹಿತಿಗಳಿದ್ದಾರೆ, ವೈದ್ಯರಿದ್ದಾರೆ. ಹೀಗೆ ಜನಾದ್ರಿ ಮನೆತನದ ಒಬ್ಬ ಶ್ರೇಷ್ಠ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ BR Janadri sir ಅವರನ್ನ ನಾನು ಭಕ್ತಿಪೂರ್ವಕ.
ಅವರನ್ನ ನೆನಪಿಸ್ಕೊಳ್ಳಿದ್ರೆ ಇದು ದೊಡ್ಡ ಅರಿವು. ಇಂತಹ ಶಿಷ್ಯರನ್ನ, ಇಂಥ ಅರಿವನ್ನು ಕೊಟ್ಟಿರುವಂತ ಗುರುಗಳನ್ನ, ಇದು ಒಂದು ಆವರಣ. ಎರಡನೇದು ಪಾದೋದಕ್ಕೆ ಈಗಾಗಲೇ ಹೇಳಿದೆ ನಿಮಗೆ, ಗುರುಗಳಂದ್ರೆ ನಮ್ಗೆ ಎರಡು ಬದುಕದವ. ನಾನು ಪ್ರಾರಂಭದಾಗ ಹೇಳಿದೆ, ಸಂಸಾರದ ಜಂಜಡಗಳನ್ನ ನಿವಾರಿಸುವಂತಹ, ಸಾಂತ್ವನ ನೀಡುವಂತಹ ಜ್ಞಾನವನ್ನ ಗುರುಗಳು ಕೊಡಬೇಕು. ನಿಮಗೂ ಗೊತ್ತಿದೆ, ಗುರುಗಳ ಹತ್ರ ಹೋಗ್ತೀರಿ, ತಾಪತ್ರಯಗಳನ್ನ ಹೇಳ್ಕೊಳ್ತೀರಿ. ತಾಪತ್ರಯಗಳನ್ನು ಹೇಳ್ಕೊಂಡಾಗ ಅವುಗಳಿಗೆ ಯೋಗ್ಯವಾದಂತಹ ಪರಿಹಾರವನ್ನು ಕೊಟ್ಟು ಬದುಕಿನ ಬಗ್ಗೆ ಭರವಸೆಯನ್ನ ಏನಾದ್ರೂ ಹೇಳಿ ಕಳಿಸ್ತಿದ್ರು ಅಂತಂದ್ರೆ ಅದುವೇ ಪ್ರಸಾದ. ಪ್ರಸಾದ ಬೇರೆನಲ್ಲ, ಅವ್ರು ಕೊಡು ಕಲ್ಸಕ್ರಿ ಪ್ರಸಾದ ಅಲ್ಲ. ನೀವು ತಗೊಂಡು ಹೋಗಿ ಅಡಿಗೆ ಮಾಡಿ ಕೊಟ್ಟು ಹೊಳ್ಳಿ ಇಸ್ಕೊಂಡು ಬರ್ತಿರಲ್ಲ, ಅದು ಪ್ರಸಾದ ಅಲ್ಲ. ಯಾವುದು ಪ್ರಸಾದ ಅಂತಂದ್ರೆ ಬದುಕಿಗೆ ಬೇಕಾದ ಭರವಸೆಯನ್ನ ಕೊಡೋದೈತಲ್ಲ, ಅದು ಪ್ರಸಾದ. ಅವರನ್ನ ನೆನಪಿಸ್ಕೊಳ್ಳಿದ್ರೆ ಇದು ದೊಡ್ಡ ಅರಿವು. ಇಂತಹ ಶಿಷ್ಯರನ್ನ, ಇಂಥ ಅರಿವನ್ನು ಕೊಟ್ಟಿರುವಂತ ಗುರುಗಳನ್ನ, ಇದು ಒಂದು ಆವರಣ. ಎರಡನೇದು ಪಾದೋದಕ್ಕೆ ಈಗಾಗಲೇ ಹೇಳಿದೆ ನಿಮಗೆ, ಗುರುಗಳಂದ್ರೆ ನಮ್ಗೆ ಎರಡು ಬದುಕದವ. ನಾನು ಪ್ರಾರಂಭದಾಗ ಹೇಳಿದೆ, ಸಂಸಾರದ ಜಂಜಡಗಳನ್ನ ನಿವಾರಿಸುವಂತಹ, ಸಾಂತ್ವನ ನೀಡುವಂತಹ ಜ್ಞಾನವನ್ನ ಗುರುಗಳು ಕೊಡಬೇಕು.
ನಿಮಗೂ ಗೊತ್ತಿದೆ, ಗುರುಗಳ ಹತ್ರ ಹೋಗ್ತೀರಿ, ತಾಪತ್ರಯಗಳನ್ನ ಹೇಳ್ಕೊಳ್ತೀರಿ. ತಾಪತ್ರಯಗಳನ್ನು ಹೇಳ್ಕೊಂಡಾಗ ಅವುಗಳಿಗೆ ಯೋಗ್ಯವಾದಂತ ಪರಿಹಾರವನ್ನು ಕೊಟ್ಟು ಬದುಕಿನ ಬಗ್ಗೆ ಭರವಸೆಯನ್ನ ಏನಾದ್ರು ಹೇಳಿ ಕಳಿಸ್ತಿದ್ರು ಅಂತಂದ್ರೆ ಅದುವೇ ಪ್ರಸಾದ. ಪ್ರಸಾದ ಬೇರೇನಲ್ಲ, ಅವರು ಕೊಡು ಕಲ್ಸಕ್ರಿ ಪ್ರಸಾದ ಅಲ್ಲ. ನೀವು ತಗೊಂಡು ಹೋಗಿ ಅಡಿಗೆ ಮಾಡಿ ಕೊಟ್ಟು ಹೊಳ್ಳಿ ಇಸ್ಕೊಂಡು ಬರ್ತಿರಲ್ಲ, ಅದು ಪ್ರಸಾದ ಅಲ್ಲ. ಯಾವುದು ಪ್ರಸಾದ ಅಂತಂದ್ರೆ ಬದುಕಿಗೆ ಬೇಕಾದ ಭರವಸೆಯನ್ನ ಕೊಡೋದೈತಲ್ಲ, ಅದು ಪ್ರಸಾದ.
ಪುಣ್ಯ ಸ್ವರ್ಣೋತ್ಸವದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಮಹನೀಯರಿಗೆ ಶ್ರೀಮಠದ ಪರವಾಗಿ ನಾನು ತಮಗೆಲ್ಲ ಸ್ವಾಗತವನ್ನು ಕೋರುತ್ತಾ, ಅದರ ಜೊತೆ ಇವತ್ತಿನ ಪ್ರಸಾದದ ವ್ಯವಸ್ಥೆಯನ್ನ ಗುರುಬಸಪ್ಪ ಕಂಟಿ ನಿವೃತ್ತ ನಿರ್ವಾಹಕರು ಮತ್ತು ಪ್ರಭುಲಿಂಗೇಶ್ವರ ಫರ್ಟಿಲೈಸರ್ಸ್ ಈ ಮಹನೀಯರು ನೆರವೇರಿಸಿಕೊಟ್ಟಿರುವರು. ನಾಳಿನ ಪ್ರಸಾದದ ವ್ಯವಸ್ಥೆಯನ್ನ ಶಿವಕುಮಾರೇಶ್ವರ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ DS Panchal ಮತ್ತು ಸಹ ಶಿಕ್ಷಕರಾದ ವೀರೇಶ್ ಹಿರೇಮಠಿಯವರು ನಾಳಿನ ಪ್ರಸಾದದ ವ್ಯವಸ್ಥೆಯನ್ನ ಮಾಡುವರು. ಆನಂತರ ದಿನಾಂಕ 10ನೇ ತಾರೀಕು.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ನಮಃ. ಸನ್ಮಾನಿಸುವುದು ಹಾಗೂ ಸನ್ಮಾನ ಮಾಡುವುದು ಇವೆರಡು ಸಾಮಾಜಿಕ ಸ್ವಾಸ್ಥ್ಯ ಅಂತ ಹೇಳಲಾಗುತ್ತಾ.
ಪುಣ್ಯ ಸ್ಮರಣೋತ್ಸವವನ್ನು ನಿಮಿತ್ತ ಮಾಡಿಕೊಂಡು ಇದೊಂದು ಆಧ್ಯಾತ್ಮ ಚಿಂತನೆ ಎಂಬುವಂಥದ್ದನ್ನು ಪರಮ ಪೂಜ್ಯರು ಬಹಳ ಸುಂದರವಾಗಿ ಹಮ್ಮಿಕೊಂಡು ಬರುವಂತವರಾಗಿದ್ದಾರೆ. ಪ್ರತಿನಿತ್ಯವೂ ಕೂಡ ಈ ಭವ್ಯ ವೇದಿಕೆಯ ಮೇಲೆ ಆಸೀನರಾಗಿ ತಮ್ಮ ನಮ್ಮ ನಿಮ್ಮೆಲ್ಲರಿಗೂ ಕೂಡ ದರ್ಶನ ಮತ್ತು ಭಕ್ತ ಪ್ರೇಮಿಗಳು ಆದ ಪೂಜ್ಯ ಅಮರೇಶ್ವರ ದೇವರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಯಾವತ್ತೂ ನನ್ನ ಶರಣ ತಂದೆ ತಾಯಂದಿರೇ ಮತ್ತು ಮಕ್ಕಳೇ, ಯುವಕ ಮಿತ್ರರೇ, ತಮ್ಮ ಅಂತರಾತ್ಮದಲ್ಲಿ ಬೆಳಗುವ ಪರಮಾತ್ಮ ಜ್ಯೋತಿಗೆ ಶರಣು ಶರಣಾರ್ಥಿಗಳು.
ನಿನ್ನೆಯ ದಿನ ಗುರುವಿನ ಸಮಗ್ರ ಚಿಂತನೆಯನ್ನ ಮಾಡ್ತಾ ಬಂದಿದ್ದೇವೆ. ಆ ಗುರುವಿನ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಅದು ಮುಗಿಯೋದಿಲ್ಲ. ದೇವರಿನ್ ಗುರು ಅಧಿಕನೆಂದು, ದೇವರಿನ್ ಗುರು ಅಧಿಕನೆಂದು ಶ್ರುತಿಯೋಳು, ದೈವ ಬಲವೇತಕ್ಕೆ, ದೈವ ಬಲವೇತಕ್ಕೆ ಗುರು ಬಲ ಹೊಂದಿರ.